ರ್ ಇಂಟ್ರೊಡಕ್ಷನ್ ಟೀಸರ್ ಅಂತ ಏನು ಮಾಡಿದಾರೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತ ಇದೀನಿ ಥ್ಯಾಂಕ್ ಯು ಫಾರ್ ಯುವರ್ ಲವ್ ಅಂಡ್ ಸಪೋರ್ಟ್ ನಮ್ಮ ಡೈರೆಕ್ಟರ್ ಎಲ್ಲ ಕ್ಯಾರೆಕ್ಟರ್ನೂ ಒಂದ್ಸರಿ ಪಿಕ್ಚರಲ್ಲಿ ಯಾರು ಇದ್ದಾರೋ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಥಾಟ್ ಬಂದಿರುವಾಗ ತುಂಬ ವೈಲೆಂಟ್ ಥ್ರೆಡ್ ತೊಗೊಂಡ್ಬಿಟ್ಟಿದ್ದಾರೆ ಸೊ ಅದ್ರ ಮೂಲಕ ಎಲ್ಲ ಕ್ಯಾರೆಕ್ಟರ್ಸ್ನು ಜೋಡಿಸಿ ಯಾರ್ಯಾರು ಯಾವ ಪಾತ್ರದಲ್ಲಿ ಕಾಣಿಸ್ತಾರೆ ಅಂತ ತೋರಿಸಿದ್ದಾರೆ ಬಟ್ ಇದು ಬರೀ ಇಂಟ್ರೊಡಕ್ಷನ್ ಮಾತ್ರ ಮೂವೀಸ್ ಔಟ್ ಅಂಡ್ ಔಟ್ ಫ್ಯಾಮಿಲಿ ಎಂಟರ್ಟೈನರ್ ದೆರ್ ಆರ್ ಎಮೋಷನ್ ದೆರ್ ಇಸ್ ಲವ್ ದೆರ್ ಇಸ್ ಎಫೆಕ್ಷನ್ ಮೋಸ್ಟ್ ಆಫ್ ದ ಪೀಪಲ್ ಈಗ ಶಿಲ್ಪಾ ಅವ್ರು ಮಾತಾಡಿದರು ರಮೇಶ್ ಅರವಿಂದ್ ಸರ್ ಹಿ ಲಿಟ್ ಅಪ್ ದ ಸ್ಕ್ರೀನ್ ಫಸ್ಟ್ ಟೈಮ್ ಐ ಹವ್ ಸೀನ್ ಇಮ್ ಸ್ಪೀಕಿಂಗ್ ಐ ಸೆನ್ಸ್ ಆಫ್ ಹ್ಯೂಮರ್ ಈಸ್ ಟೆರಿಫಿಕ್ ಸೊ ಐ ನೋ ಹಿ ಗೇವ್ ಸೋ ಮೆನಿ ಮೀನಿಂಗ್ಸ್ ಟು ಕೆ ಡಿ ವಿಚ್ ವಿ ಡಿಡ್ ನಾಟ್ ನೋ ಸೊ ಲೈಕ್ ವೈಸ್ ರವಿಚಂದ್ರನ್ ಸರ್ ಆಲ್ಸೋ ಧ್ರುವ ಅವರಾಗಲಿ ರಮೇಶ್ ಸರ್ ಆಗಲಿ ರವಿಚಂದ್ರನ್ ಸರ್ ಆಗಲಿ ಫಾರ್ ದಟ್ ಮ್ಯಾಟರ್ ಈವೆನ್ ಸಂಜಯ್ ದತ್ ಸರ್ ಆ್ಯಂಡ್ ಶಿಲ್ಪಾ ಮೇಡಮ್ ಆಗಲಿ ಈವೆನ್ ರೇಷ್ಮಾ ಅವರು ಅವರೆಲ್ಲರೂ ಈ ಸಿನಿಮಾದಲ್ಲಿ ಈ ಥರ ಪಾತ್ರ ಇದಕ್ಕೆ ಮುಂಚೆ ಮಾಡಿಲ್ಲ ಎಲ್ಲಿ ಯಾವ ಪಿಕ್ಚರಲ್ಲಿ ಫ್ರೆಶ್ ಆಗಿ ಕಾಣಿಸ್ಕೊತಾ ಇದ್ದಾರೆ ಡಿಫ್ರೆಂಟಾಗಿ ಕಾಣಿಸ್ಕೊತಾ ಇದ್ದಾರೆ ಈ ಥರ ಕ್ಯಾರೆಕ್ಟರ್ ಆರ್ಕ್ ಡಿಸೈನ್ ಮಾಡಿ ಒಂದು ಇದಕ್ಕೆಲ್ಲ ಬೈಂಡಿಂಗ್ ಥ್ರೆಡ್ ಸ್ಟೋರಿನ್ ಮಾಡಿ ಪ್ರೇಮ ಅವರು ತುಂಬ ಕಷ್ಟಪಟ್ಟು ಲಾಸ್ಟ್ ಟೂ ಆ್ಯಂಡ್ ಹಾಫ್ ತ್ರೀ ಇಯರ್ಸ್ ಇದನ್ನ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೋ ಥರ ತಿದ್ದಿ Uh, i want to thank everybody who is part of uh, KD team, uh, direction team, technical team, all the stars. Uh, you know, when i first met uh, sanjay sir, it's a different experience. it's like as though we have known him. he's so much of love, energy, and uh, you know affection. Uh, you'll see it in the warm hug that he gives. Uh, we met uh, many times after that, uh, purely because of ಎಲ್ಲರೂ ಸ್ಪೀಚ್ ಎಲ್ಲ ಎಷ್ಟು ಖುಷಿ ಖುಷಿಯಾಗಿ ಒಂದು ಫ್ಯಾಮಿಲಿ ತರ ಎಲ್ಲ ಎಲ್ಲರೂ ಮಚ್ಚಿಟ್ಕೊಂಡಿದ್ದಾರೆ ಅಷ್ಟೇ ಬಟ್ ಆದರೆ ಮಚ್ಚಿಟ್ಕೊಂಡು ಪ್ರೀತಿ ಇದೆ ತುಂಬಾ ಡೋಂಟ್ ಗೆಟ್ ಕ್ಯಾರಿ ವಿತ್ ದಟ್ ಅಪಾರ್ಟ್ ಫ್ರಮ್ ಡೈರೆಕ್ಷನ್ ಟೀಮ್ ದ ಸ್ಟಾರ್ ದಟ್ ವಿಡಿಕೇಟ್ ಆಗಿ ಡೆಡಿಕೇಶನ್ ಮಾಡಿ ಯು ವಿಲ್ ಲವ್ ಈಸ್ ಕ್ಯಾರೆಕ್ಟರ್ ಬಿಕಾಸ್ ಡೋಂಟ್ ಅಲ್ಲಿ ಇಲ್ಲಿ ಇಲ್ಲಿ ಧ್ರುವ ಅವರು ಮತ್ತೆ ಸಂಜಯ್ ದತ್ತ ಅವರು ತುಂಬಾ ವೈಲೆಂಟ್ ಆಗಿ ಕಾಣಿಸ್ತಾ ಇದ್ದಾರೆ ಟೀಸರ್ ಅಲ್ಲಿ ಅಲ್ವಾ ಆ ಅಷ್ಟು ವೈಲೆನ್ಸ್ ಕಾರ್ನ್ ಅಲ್ಲಿ ಪೀಸ್ಫುಲ್ ಆಗಿ ಕುತ್ಕೊಂಡಿದಾರಲ್ಲ ಸತ್ಯವತಿ ಅವರು ಮತ್ತೆ ಮಚ್ಚಲಕ್ಷ್ಮಿ ಅವರು ಅವರಿಂದಾನೇ ಅವರು ಅಷ್ಟು ವೈಲೆಂಟ್ ಆಗಿ ಪೀಸ್ಫುಲ್ ಆಗಿದೆ ಪೀಸ್ಫುಲ್ ಆಗಿದೆ ಐ ಆಮ್ ನಾಟ್ ಗಿವಿಂಗ್ ಐ ವಾಂಟ್ ವಿಲಿಯಂ ಡಿಒ ಪಿ ಅವರು ಇನ್ ವಿಕ್ರಾಂತ್ ರೋನಾನ್ ಬಟ್ ನಮ್ಮ ಸುಪ್ರೀತ್ ಅವರು ಹೂ ಇಸ್ ಹ್ಯಾಂಡ್ಲಿಂಗ್ ಪ್ರೊಡಕ್ಷನ್ ಆಲ್ ದೈಮ್ ದ ಸೆಟ್ ಎವ್ರಿಥಿಂಗ್ ಅವ್ರು ಬಂದು ಹೇಳ್ತಾ ಇದ್ರು ಸರ್ ವಿಲಿಯಂ ಅವ್ರ ಜೊತೆ ಕೆಲಸ ಮಾಡಬೇಕಂದ್ರೆ ನಾವು ಲೈಟಿಂಗ್ ಕಂಪನಿ ಶುರು ಮಾಡಬೇಕು ಬಟ್ ಥ್ಯಾಂಕ್ ಯು ಆಫ್ಟರ್ ನಮ್ಮ ಆರ್ಟ್ ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಅವರು ಎರಡು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ವಿ ಕೇಳಿರ್ತೀರ ಸಾಂಗ್ ಇದೆ ಎಕ್ಸ್ಟ್ರಾಡಿನರಿ ಕಂಪೋಸಿಷನ್ ಮಾಡಿದ್ದಾರೆ ವಿಂಗ್ಸ್ ಟು ಯೂ ಅಂಡ್ ಐ ವುಡ್ ಲೈಕ್ ಟು ಥ್ಯಾಂಕ್ ಈಚ್ ಅಂಡ್ ಎವ್ರಿ ವನ್ ಮೈ ಟೀಮ್ ಕೆವಿನ್ ಪ್ರೊಡಕ್ಷನ್ಸ್ ಟೀಮ್ ಸುಪ್ರೀತ್ ಅಂಡ್ ಎವ್ರಿಬಡಿ ಎಲ್ಸ್ ಹೂ ಈಸ್ ವರ್ಕಿಂಗ್ ಆರ್ प्रोडक्शन मैनेजर्स हरीश नवीन गंगाधर फुल टीम प्रोडक्शंस रश्मि और और रविचंद्रन सर एंक्स इट वाज अमेजिंग वर्किंग एंड पुटिंग दिस टीम ऑफ केडी टुगेदर एंड ब्रिंगिंग दिस मूवी टू ऑल ऑफ यू